ಎಲ್ಲರಿಗೂ ನಮಸ್ಕಾರ. ಸ್ವಾದಿಷ್ಟ ಸಂಸ್ಕೃತಿಯ ಈ ಹೊಸ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದೇ ಬರುವ ಸೆಪ್ಟೆಂಬರ್ ಹದಿನೇಳರಂದು ಇಂದಿರಾ ಏಕಾದಶಿ. ಈ ಏಕಾದಶಿಯ ಮಹತ್ವವನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಇದಕ್ಕೆ ಸಂಬಂಧಿಸಿದಂತೆ ಎರಡು ಪುರಾಣ ಕಥೆಗಳಿವೆ. ಹಾಗಾಗಿ ತಪ್ಪದೇ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಮೊದಲನೆಯ ಕಥೆ ಸೂರ್ಯವಂಶದ ರಾಜನಾದ ಸತ್ಯ ಹರಿಶ್ಚಂದ್ರನದ್ದು. ಈ ಕಥೆಯನ್ನು ಸ್ವತಃ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನ ಬಳಿ ಹೇಳಿದ. ಹಾಗಾದರೆ ಬನ್ನಿ ಕಥೆಯನ್ನು ಆರಂಭಿಸೋಣ.
ಸೂರ್ಯವಂಶದ ರಾಜನಾದ ಸತ್ಯ ಹರಿಶ್ಚಂದ್ರನು ತಾನು ವಿಶ್ವಾಮಿತ್ರರಿಗೆ ತನ್ನ ಸಂಪೂರ್ಣ ರಾಜ್ಯ ಸಂಪತ್ತನ್ನು ದಾನ ನೀಡಿ ತನ್ನ ಪತ್ನಿ ಪುತ್ರನನ್ನು ಇನ್ನೊಬ್ಬನ ಮನೆಯ ಜೀತದ ಕೆಲಸಕ್ಕೆ ಕಳುಹಿಸಿ ತಾನು ಸ್ಮಶಾನದಲ್ಲಿ ಹೆಣವನ್ನು ಸುಡುವ ಕೆಲಸ ಮಾಡುತ್ತಿದ್ದ. ಈ ಸತ್ಯ ಹರಿಶ್ಚಂದ್ರನ ಸಂಪೂರ್ಣ ಕಥೆಯನ್ನು ಇನ್ನೊಂದು ಸಂಚಿಕೆಯಲ್ಲಿ ಖಂಡಿತವಾಗಿಯೂ ಹೇಳುತ್ತೇನೆ. ಈ ಸತ್ಯ ಹರಿಶ್ಚಂದ್ರ ರಾಜನಾಗಿ ಚಿನ್ನ ರೇಷ್ಮೆಯ ಉಡುಪನ್ನು ಧರಿಸುತ್ತಿದ್ದವ ಈಗ ಸ್ಮಶಾನದಲ್ಲಿ ಹೆಣಗಳ ಬಟ್ಟೆಯನ್ನು ತಾನು ಹಾಕುವಂತಹ ಪರಿಸ್ಥಿತಿಗೆ ಬಂದು ತಲುಪಿದ. ಇದನ್ನು ನೋಡಿ ದುಃಖಿತನಾದ ಹರಿಶ್ಚಂದ್ರ ದೇವರಲ್ಲಿ ಇನ್ನೆಷ್ಟು ದಿನ ಈ ದಾರಿದ್ರ್ಯ ನನಗೆ ಎಂದು ದುಃಖಿಸುತ್ತಿರುವಾಗ ಗೌತಮ ಮಹರ್ಷಿಗಳು ಅಲ್ಲಿ ಬಂದು ಈ ಭಾದ್ರಪದ ಮಾಸದಲ್ಲಿ ಬರುವ ಇಂದಿರಾ ಏಕಾದಶಿ ವ್ರತವನ್ನು ಪಾಲಿಸು, ಇದರಿಂದ ನಿನ್ನ ದಾರಿದ್ರ್ಯವು ಬೇಗನೆ ತೊಲಗುತ್ತದೆ ಎಂದಾಗ ಅದನ್ನು ಅನುಸರಿಸಿದ ಹರಿಶ್ಚಂದ್ರನ ಸೌಭಾಗ್ಯ, ಸುಖ, ಸಂಪತ್ತು ಮರಳಿ ದೊರಕಿತು.
ಇನ್ನೊಂದು ಕಥೆಯ ಕಡೆಗೆ ಬರುವುದಾದರೆ ಇದು ಇಂದ್ರಸೇನನೆಂಬ ಮಾಹಿಷ್ಮತಿಯ ರಾಜನ ಕಥೆ. ಈ ರಾಜ ಬಹಳ ನಿಷ್ಠಾವಂತ ಪ್ರಜಾಸೇವಕ.
ದಾನ ಧರ್ಮಾದಿಗಳನ್ನು ನಡೆಸುವ ಮೂಲಕ ಬಹಳ ಹೆಸರುವಾಸಿಯಾಗಿದ್ದ. ಹೀಗೆ ಒಂದು ದಿನ ತ್ರಿಲೋಕ ಸಂಚಾರಿ ನಾರದರು ಇವನ ಆಸ್ಥಾನಕ್ಕೆ ಬಂದರು. ಈತ ಅವರನ್ನು ಸತ್ಕರಿಸಿ ಯಾವ ಕಾರ್ಯಕ್ಕಾಗಿ ತಾವು ಇತ್ತ ಪ್ರಯಾಣ ಬೆಳೆಸಬೇಕಾಯಿತು ಎಂದು ಕೇಳಿದ. ಆಗ ನಾರದರು, ನಾನು ಹೀಗೆ ನರಕದಲ್ಲಿ ಸಂಚರಿಸುತ್ತಿದ್ದಾಗ ಒಬ್ಬ ವ್ಯಕ್ತಿಯನ್ನು ಕಂಡೆ. ಆತ ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದ. ದಾನ ಧರ್ಮ ಮಾಡುವುದು, ದೇವರಲ್ಲಿ ಭಕ್ತಿ ತೋರುವುದರಲ್ಲೇ ತನ್ನ ಜೀವನ ನಡೆಸಿದಾತ. ಆದರೂ ಆತ ಸುಖ ಪಡೆಯುವ ಅತ್ಯಂತ ಕೆಳಲೋಕವಾದ ನರಕದಲ್ಲಿ ಕಷ್ಟಪಡುತ್ತಿದ್ದಾನೆ ಎಂದನು. ಆ ವ್ಯಕ್ತಿಯ ಪರಿಸ್ಥಿತಿ ಕಂಡು ಭಾವುಕನಾದ ಇಂದ್ರಸೇನ ಮಹಾರಾಜ ಯಾರಾತ ಎಂದು ಕೇಳಿದಾಗ ನಾರದನು, ಆತ ಬೇರೆ ಯಾರೂ ಅಲ್ಲ, ನಿನ್ನ ತಂದೆ ಎಂದರು. ಇದನ್ನು ಕೇಳಿ ದುಃಖಿತನಾದ ರಾಜ, ಅಷ್ಟು ಪುಣ್ಯ ಕೆಲಸ ಮಾಡಿದ ರಾಜನಿಗೆ ಯಾಕೆ ಹೀಗಾಯಿತು ಎಂದು ಕೇಳಿದ.
ಆಗ ನಾರದರು, ಇದೇ ಪ್ರಶ್ನೆಯನ್ನು ನಾನು ಕೂಡ ಅವನಲ್ಲಿ ಕೇಳಿದೆ. ಅದಕ್ಕೆ ರಾಜನು, ನಾನು ಭೂಮಿಯಲ್ಲಿ ಇರುವಾಗ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ವ್ರತವನ್ನು ಆಚರಿಸದೇ ಇದ್ದದ್ದಕ್ಕೆ ನನಗೆ ಈ ಗತಿ ಬಂದಿದೆ. ಆದ್ದರಿಂದ ದಯಮಾಡಿ ನನ್ನ ಪುತ್ರನಲ್ಲಿ ಈ ಏಕಾದಶಿಯ ವ್ರತವನ್ನು ಆಚರಿಸಲು ಹೇಳಿ. ಆ ವ್ರತದ ಪುಣ್ಯದಿಂದ ನನಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂದರು. ಅದರಂತೆ ಇಂದ್ರಸೇನ ಮಹಾರಾಜರು ಈ ಏಕಾದಶಿ ವ್ರತವನ್ನು ಆಚರಿಸಿದ್ದರಿಂದ ಆತನ ತಂದೆಗೆ ಸ್ವರ್ಗ ಪ್ರಾಪ್ತಿಯಾಯಿತು. ಹಾಗೆ ಈತನು ಇಲ್ಲಿ ಸುಖದಿಂದ ಇದ್ದು ಕೊನೆಗೆ ಸನ್ಯಾಸತ್ವ ಪಡೆದು ತಪಸ್ಸನ್ನು ಆಚರಿಸಿ ವೈಕುಂಠವನ್ನು ಪಡೆದನು ಎನ್ನಲಾಗಿದೆ.
ಹೀಗೆ ಏಕಾದಶಿ ಮಾತ್ರವಲ್ಲದೆ ಪಿತೃಪಕ್ಷದಲ್ಲಿ ಬರುವ ಬಹಳಷ್ಟು ಆಚರಣೆಗಳು ಪಿತೃಗಳ ಮೋಕ್ಷ ಹಾಗೂ ಅವರಿಗೆ ಮುಕ್ತಿಯನ್ನು ನೀಡುವಂತಹ ಒಳ್ಳೆಯ ಕಾರ್ಯವೇ ಆಗಿದೆ. ಅದರಲ್ಲಿ ಈ ಇಂದಿರಾ ಏಕಾದಶಿ ಕೂಡ ಒಂದು. ಏಕಾದಶಿಯ ವ್ರತದ ಪಾಲನೆಯಿಂದ ತಾನು ಮಾಡಿದ ಪಾಪವನ್ನು ಕಳೆದುಕೊಳ್ಳುವುದು ಮಾತ್ರವಲ್ಲದೆ ದೇಹಾಂತ್ಯದ ನಂತರ ಮೋಕ್ಷವನ್ನು ಅಂದರೆ ವೈಕುಂಠವನ್ನು ಪಡೆಯಬಹುದು. ಹಾಗೆಯೇ ಈ ಏಕಾದಶಿಯ ಕಥೆಯನ್ನು ಕೇಳಿದವರಿಗೂ ಕೂಡ ಪಾಪ ಪರಿಹಾರವಾಗುವುದು ಮಾತ್ರವಲ್ಲದೆ ಅಶ್ವಮೇಧ ಯಾಗ ಮಾಡಿದ ಫಲವೂ ಕೂಡ ಲಭಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಇದಾಗಿತ್ತು ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಕತೆ. ಇದರ ಬಗ್ಗೆ ನಿಮ್ಮದೇ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ Swadista Samskriti ಚಾನೆಲ್ ವತಿಯಿಂದ ಎಲ್ಲರಿಗೂ ಶುಭವಾಗಲಿ.